ಸರ್, ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಭೇಟಿಯಾಗಿದ್ದಾರೆ ಸರ್ ಮೊನ್ನೆ.
ಇಲ್ಲ, ಬಂದವರು ಎಲ್ಲರನ್ನೂ ನ್ಯಾಚುರಲಿ ಭೇಟಿ ಮಾಡಿದ್ದಾರೆ ಅಷ್ಟೇ, ಬೇರೆ ಅದರಲ್ಲೇನು ವಿಶೇಷ ಏನಿಲ್ಲ.
ಹ್ಞೂ ಸರ್, ಯಾಕಂದರೆ ಈ ವರದಿ ಬಿಡುಗಡೆ ಮಾಡಬೇಕು ಅಂತ.
ನೋಡೋಣ, ವರದಿ ವರದಿ ಬಿಡುಗಡೆ ಏನಿದೆ, ಏನು ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ಮಾಡ್ತಾರೆ ನೋಡೋಣ. ಇವತ್ತು ಏನಾದರೂ ಈ ಸರ್ಕಾರಕ್ಕೆ ಜವಾಬ್ದಾರಿ ಇದ್ದರೆ ಎಷ್ಟು ವರ್ಷ ಆಯಿತು? ಈ ಒಂದು ಕಮಿಟಿ ರಚನೆ ಮಾಡಿ ಯಾರೋ ಕಾಂತರಾಜು ವರದಿ ರಚನೆ ಮಾಡಿ ಎಷ್ಟು ವರ್ಷ ಆಯಿತು? ಹನ್ನೆರಡು ವರ್ಷ ಆಯಿತು? ಎಷ್ಟು ವರ್ಷ ಆಯಿತು? ಹತ್ತು ವರ್ಷ ಹನ್ನೊಂದು ವರ್ಷ ಆಗಿದೆ.
ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು.
ಹಾಂ, ಹತ್ತು ವರ್ಷ ಕಂಪ್ಲೀಟ್ ಆಯಿತು. ಹತ್ತು ವರ್ಷದೊಂದೇ ಇದ್ದಂಥ ಹಲವಾರು ಜಾತಿಗಳ ಸಮಾಜದ ಸಮಸ್ಯೆಗಳಿಗೆ ಸಿದ್ದರಾಮಯ್ಯನವ್ರ ಪಾಪ ಈಗ ಹತ್ತು ವರ್ಷದಲ್ಲಿ ಏಳು ವರ್ಷ ಅವರೇ ಅವರಲ್ವ, ಏಳು ವರ್ಷ ಅವರೇ ಮುಖ್ಯಮಂತ್ರಿ. ದೇಶದಲ್ಲಿ ಯಾರು ಅಂತ ಮುಖ್ಯಮಂತ್ರಿನ ಕಂಡಿಲ್ವಂತಲ್ಲ ನಾವು. ಅವರು ಏಳು ವರ್ಷ ಅಹಿಂದ ವರ್ಗದ ಮುಖ್ಯಮಂತ್ರಿಯಾಗಿ ಆ ವರ್ಗಕ್ಕೆಲ್ಲ ನ್ಯಾಯ ದೊರಕಿರ್ಬೇಕಲ್ವ? ಹತ್ತು ವರ್ಷದಲ್ಲಿ ಹಲವಾರು ಬ ಬದಲಾವಣೆಗಳಿದೆ. ಇವತ್ತು ಕೇಂದ್ರ ಸರ್ಕಾರವು ಅಲ್ಲಿ ರಾಹುಲ್ ಗಾಂಧಿಯವರು ಅವ್ರ ಪಾಪ ಹೇಳ್ತವ್ರದಂತೂ ಜಾತಿ ಗಣತಿಗೆ ಜಾತಿ ಗಣತಿಗೆ ಪ್ರಾಶಸ್ತ್ಯ ಕೊಡ್ತೀವಿ ಅಂತ ಈಗಾಗಲೇ ಕೇಂದ್ರ ಸರ್ಕಾರವೂ ಹೇಳಿದೆ. ಜಾತಿ ಗಣತಿ ಗಣತಿಯನ್ನು ಜನಗಣತಿಯನ್ನು ಮಾಡ್ತಕ್ಕಂಥ ನಿರ್ಧಾರ ಮಾಡಿದ್ದಾರೆ. ನಿಮ್ಮ ಕೈನಲ್ಲಿ ಈಗ ಹತ್ತು ವರ್ಷ ಏನಾಗಿದೆ, ಹಲವಾರು ಬದಲಾವಣೆಗಳಿದ್ದಾವೆ. ಈ ನ್ಯೂನತೆಗಳನ್ನು ಸರಿಪಡಿಸಲಿಕ್ಕೆ ಇಲ್ಲ ಕೇಂದ್ರ ಸರ್ಕಾರದ ಜಾತಿ ಗಣತಿ ಇಡೀ ದೇಶದಲ್ಲಿ ಪ್ರಾರಂಭ ಏನಾಗ್ತದೆ ಅಲ್ಲಿವರೆಗಾದರೂ ಕಾಯಬೇಕು. ಇಲ್ಲ ಹೊಸದಾಗಿ ನೀವು ಇನ್ನೊಂದು ಜಾತಿ ಗಣತಿ, ನಿಮಗೆ ದುಡ್ಡಿಗೇನು ಸಮಸ್ಯೆ ಇಲ್ಲ, ಜನಗಳ ಮೇಲೆ ಬರೀ ಎಳೆದು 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 ವಸೂಲಿ ಚೆನ್ನಾಗಿ ಮಾಡ್ತಾಯಿದ್ದೀರಿ, ದುಡ್ಡಿಗೇನು ನಿಮಗೇನು ಸಮಸ್ಯೆ ಇಲ್ವಲ್ಲ, ಇನ್ನೊಂದು ಮಾಡಿಬಿಡಿ. ಇನ್ಯಾರಾದ್ರೂ ಒಂದು ವರದಿ ನಾಯಕತ್ವನ ಇದಲ್ಲ, ಭಾಳ ಜನ ಗಂಜಿ ಕೇಂದ್ರದವರು ಕಾಯ್ತಾವ್ರಲ್ಲ, ಇನ್ನೊಂದು ಮಾಡಿದ್ರೆ ಆಯಿತು.